ಉಮ್ಮ ಕೊಟ್ಟು ಈ ಕಡೆ ಕೊಟ್ಟು.
ಕೃಷ್ವಿ ದೀಪಾವಳಿ ಶೂಟ್ ಮಾಡಕಂತಾಳೆ ಈ ವಯಸ್ಸಿಗೆ. ದೀಪದಿಂದ ದೀಪವ
ಬಾ ಕೃಷಿ.
ನೋಡ್ರಿ.
ಬರ್ರಿ ಬರ್ರಿ ಇಲ್ಲ.
ನೋಡ್ರಿ ಈಕಿ.
ಗಂಜಿ ಅಕ್ಕ.
ಫ್ರೆಂಡ್ಸ್, ಕೃಷಿ ನಾಚ್ಕೊಳಕಂತಾಳ ನೋಡ್ರಿ. ಹೆಂಗ್ ಕೃಷಿ ತೋರ್ಸು ನೋಡ್ರಿ. ಇವತ್ತು ಅಕ್ಕ ಈ ತರ ರೆಡಿಯಾಗಿ ಫೋಟೋ ಶೂಟ್ ಮಾಡಕ್ ರೆಡಿ ಮಾಡಿದಾಳ ಅವ್ರ ಮಮ್ಮಿ. ಏನ್ ಜೀವ ತಿಂತಾಳನ್ರಿ ಹುಡುಗಿದು. ಕೃಷ್ವಿ, ಹೆಂಗ್ ನಾಚ್ಕೊಂತಿ ಕೃಷ್ವಿ ನೀನು? ತೋರ್ಸಿಲ್ಲಿ ಬಂಗಾರ ಬಂಗಾರು. ಇವಾಗಿಲ್ಲೇ ನಮ್ಮ ಪಕ್ಕದ ಮನೆಗೆ ಹೊಂಟ ನೋಡ್ರಿ.
ಉಮ್ಮ ಕೊಟ್ಟು, ಉಮ್ಮ ಕೊಟ್ಟು, ಈ ಕಡೆ ಕೊಟ್ಟು.
ಆ ಹುಡುಗಿ ಮತ್ತೆ ಬೇಸರ ಮಾಡ್ಕೊಳ ನೋಡ್ರಿ. ಯವ್ವ, ಅಲ್ಲಿಗೆ ಬಿಡಿಸಿದ್ನಲ್ಲ ಸಾವು.
ಈಕಿಗ್ ಮಾಡು, ಹಾಗ್ ಮಾಡು.
ನಮ್ಮ ಮಮ್ಮಿ ಪಾಪ ರೀ ಕೆಲಸ ಮಾಡಕಂತಾರ ಇವತ್ತೆಲ್ಲ, ಮನೆ ಮುಂದೆಲ್ಲ ಕ್ಲೀನ್ ಮಾಡತ್ತಾರ.
ಈಕಿ ಫಸ್ಟ್ ಮಮ್ಮಿ ರೀ, ಈಕಿ ಸೆಕೆಂಡ್ ಮಮ್ಮಿ.
ಹೌದಾ?
ಈಕೆ ಫಸ್ಟ್ ಮಮ್ಮಿ.
ಫ್ರೆಂಡ್ಸ್ ನೋಡ್ರಿ, ನೀವೇ ಫುಲ್ ನಾನ ಸರ್ಪ್ರೈಸ್ ಆಗೀನಿ. ಇಲ್ಲಿ ನೋಡ್ರಿ, ನಾನು ಕೆಳಗೆ ಹಾಸ್ತಾರ ಇದು ಎದಕ್ಕೆ ತಂದ ಸುಮ್ಮನೆ ವೇಸ್ಟ್ ಅಂತ ನಾನು ಅನ್ಕೊಳಕ್ ಕುಂತೀನಿ. ಮಸ್ತಾಗೈತಿ. ವಾವ್, ನೋಡ್ರಿ, ಕೃಷ್ವಿ ದೀಪಾವಳಿ ಶೂಟ್ ಮಾಡಕಂತಾಳೆ ಈ ವಯಸ್ಸಿಗೆ. ಕೃಷ್ವಿ.
ಏನು ವಯಸ್ಸು?
ಈ ವಯಸ್ಸಿಗೆ ಅಂದ್ರೆ ಮತ್ತೆ ಅಷ್ಟು ಚಿಕ್ಕ ವಯಸ್ಸಿನಾಗ ಯಾರು ದೀಪಾವಳಿ ಶೂಟ್ ಮಾಡ್ತಾರವ? ಫ್ರೆಂಡ್ಸ್ ನೋಡ್ರಿ, ಇದು ನಮ್ಮ ವೀರೊಂದು ಡೆಕೋರೇಷನ್ ಇಂದ ಇದು ಗ್ರೀನ್ ಮ್ಯಾಟು ಮತ್ತು ಲೈಟಿಂಗ್ಸ್ ಸೌಂದೇ ಇದು ಫ್ಲವರ್ಸ್ ಅಂತಂದ. ವಾವ್, ಚಂದ ಕಾಣತ್ತಿನ. ಬರ್ತಡೇ ಮಾಡಕ್ ಚಂದ ನೋಡಿ, ಇಲ್ಲೇ ಕುಂದ್ರಿಸಿ ಸ್ವಲ್ಪ ಕ್ಯೂಟಾಗಿ ಜೊತೆ ಮರಿ ಸಾವ್ಯವ. ಸುಮ್ಮನೆ ಚಂದ ವಿಡಿಯೋ ಗಿಡಿಯೋ ಮಾಡ್ಕೊಳಕ. ಈಗೇನೋ ಹೊಸ ಪ್ಲಾನ್ ಮಾಡತ್ತಾಳಲ್ಲ ನಾವು.
ಅತ್ತ ಅದಕ್ಕ ಸ್ವಲ್ಪ ಕೆಳಕತ್ತ ಮಾಡಿದ್ನ ಜ್ಯೋತಿ.
ನೀನ ಮ್ಯಾಕ್ ಏರ್ಸಿದೇನು?
ಐತಲ್ಲ, ನಾವ್ ನಾಲ್ಕತ್ತ ದಬ್ಬಿದೀವಲ್ಲ, ಅದಕ್ಕ
ಜೊತೆ ಯಾಕ ತಲೆ ಓಡಿಸ್ತಾಳೆ ಇತ್ತೀಚೆಗೆ ಒಂದಿಟ್ಟು, ಯಾಕ ಬ್ರೈನ್ ಯೂಸ್ ಮಾಡ್ಕೊಂತಾಳ.
ಇದು ಮಾಡಿದ್ಲಲ್ಲ. ಇದು ಮಾಡಿದ್ಲಲ್ಲ.
ಹ್ಞೂ.
ಇದ ಅದ ತಲೆ ಒರೆಸಿ ಮಾಡಿದ್ಲು. ತಲೆಗ್ ಹಾಕೋದ್ ಮಾಡಿದ್ಲು. ಕೃಷ್ಣ.
ಇತ್ತ ಬೈಯ ಕುಂತೀವೇನು ಹೊಗಳ ಕುಂತೀವಿ ಅಲ್ಲಿ ಯಾಕಿನ್? ಹಾ ಸಾವು, ಬೈಯ ಕುಂತೀವೇನು ಹೊಗಳ ಕುಂತೀವಿ ಗೊತ್ತಾಗವಲ್ತು ನನಗೆ.
ಹಚ್ಚಿಲ್ಲ ಜ್ಯೋತಿ ಲೈಟ್ಸ್.
ಅವು ಎಲ್ಲಿ ತಂದ್ರಲ್ಲ ದೀಪನ?
ಇವನೇ ಇರೇಶ್ ತಂದನು. ಎಷ್ಟ ದೀಪ ಸಾಕಲ್ಲ ಸುಳ್ಳ ಇವ.
ಅಬ್ಬಾ, ಅಡ್ವಾನ್ಸ್ ದೀಪಾವಳಿ ಶೂಟ್ ಮಾಡಕಂತ ನೋಡ್ರಿ ನಮ್ಮ ಕೃಷ್ವಿ. ಅದ್ ನೋಡ್ರಿ ಮಾಡೋದು ಬಿಡಿಸಿಟ್ಟಿತ್ತವ ಈ ಕಡೆಗೆ. ದೀಪದಿಂದ ದೀಪವ.
ಬಾ ಕೃಷಿ, ಹಿಂಗ್ ನೋಡ್ ಬಾ. ದೀಪದಿಂದ ದೀಪವ ಹಚ್ಚಬೇಕು ಬಾನ. ನೀ ಮಾಡುವ ಗುಂಬ ಮುಖ ಮಾಡ್ಯಾವಲ್ಲ.
ನೋಡ್ರಿ, ಇವನು ನಮ್ಮ ವೀರೇಶ್
ಏನಾರ ಇಡಮ್ಮ.
ಶಾಪಲ್ಲಿದಾವು. ಬಯ್ಯೋ ಕೃಷು, ಹೆಂಗಮ್ಮ ದೀಪದಿಂದ ದೀಪವ? ಕೃಷಿ, ಈ ಥರ ಮಾಡು ಮಾಡು, ಹಿಡ್ಕ. ಈಕಿಗೆ ಹಿಡಿ ರೇಷ್ಮೆ, ಈಕಿಗೆ ಅಷ್ಟೇ ಇಡಿ. ದೀಪ ಈ ಕಡೆ ಕೈ ಹಿಡ್ಕ, ಈ ಕಡೆ ಕೈ ಬಿಡು, ಈ ಕಡೆ ಕೈ ಬಿಡು, ಈ ಕಡೆ ಕೈ ಬೇಡ. ಹ್ಞೂ. ದೀಪದಿಂದ ದೀಪವ. ದೊಡ್ಡ ಸೋಗಿರಿ ಇದ್ರದ್ದು. ನೋಡ್ರಿ, ಜ್ಯೋತವೇನ ಬೇರೆ ಥರ ಪ್ರಿಪ್ರೇಷನ್ ಮಾಡಕಂತಾಳ.
ಏನ್ ಮಾಡಕತ್ತಿ?
ಏನಿಲ್ಲ, ಅದ ಹೈಟ್ ಆದ್ರ ಮ್ಯಾಲಿ ತನಕ ಆಗಲ್ಲ.
ಇಲ್ಲಿ ಕುಂತ್ಕೊಂಡಂಗ. ಹೌದು, ಓಕೆ.
ಆತ ಕೆಳಗ ಮಾಡಿದ್ದೆ.
ನೋಡ್ರಿ, ಎಷ್ಟು ಚಂದ ಕಾಣಕಂತೈತಿ. ಜ್ಯೋತವಿದೆ ಯಾವ್ದ ಶೈಲಿ ಮಾಡ್ಯಾಳ.
ಫೈನಲ್.
ನೋಡ್ರಿ, ಫೈನಲಿ ಹಿಂಗ ಮಾಡಿದ್ಲು ಜೊತೆವ.
ಹೇಳ ತೋರ್ಸು.
ಇದು ಅವಲಕ್ಕಿ ತಿವಿ ಎಬ್ಸಕಂತೈತಿ.
ಅದಕ್ಕೆ ನಿದ್ದೆ.
ನಿದ್ದೆ ಬಂದೈತಂತ.
ತೋಬಾ ತೋಬಾ ಕ್ಯಾಟ್. ಅಯ್ಯೋ ಅಕ್ಕ ಅಂತಕಿ ಏನಾಗಿತ್ತು ಮಕ್ಕಿಗೆ?
ಜೊತೆ ಇಲ್ಲಿ ಸೆಟ್ ಮಾಡಕಂತಾಳ ಇದನ್ನ. ನೋಡ್ರಿ ಹೆಂಗ್ ಮಾಡಕ್ ಕುಂತೈತಿ ಇದು. ಈಗ ಅವಲೇ ಟಿಸ್ಪಸ್ ಅಂತ ಹಚ್ಚಿಬಿಟ್ಟೈತಿ. ಒಂದು ಫೋಟೋ ತೆಗ್ದಿಲ್ಲ, ಒಂದು ವಿಡಿಯೋನು ಮಾಡಿಲ್ಲ. ಅದು ಕೊಡು ಇದು ಕೊಡು ಅಂತೇಳಿ ಹಚ್ಚೈತಿ. ಈಗ ಮಾಡಂತ ನೋಡ, ಕೃಷ್ಣ ಕೊಡಕ್ ಹೋದ್ರ. ಹೂ ಅಯ್ಯೋ ನೋಡ್ಲಿ, ಹೂ ಅಂತ ಒಟ್ಟು.
ಯಾವ್ದು ಬೇಕು? ಯಾವ್ದು ಬೇಕು?
ಯಾವ್ದು ಬೇಕ ಹೇಳ, ಸೌಂಡ್ ಮಾಡಿ ಹೆಂಗ.
ಯಾವ್ದು ಹೇಳು? ಎಲಿಫೆಂಟಾ?
ಎಲಿಫೆಂಟ್ ಹೆಂಗ್ ಮಾಡುತ್ತಪ್ಪಜಿ?
ಆನೆ ಬೇಕಂತ ಆನೆ. ನೋಡ್ರಿ, ಆಕಿಗೆ ಮ್ಯಾಲೆ ಇಟ್ಟಿದ್ವಿ, ಆನೆ ಬೇಕಂತ ಈಕಿಗೆ. ಹಂಗೆ ಹಿಂಗೆ ಮಾಡಿ ಎಲ್ಲ ಒಳ್ಳೆ ಮತ್ತೆ ಅದಕ್ಕೂ
ಹೂ ಅಲ್ಲಿ
ಹೆಂಗ್
ಬೇಡ.
ಒಂದೈತಲ್ಲ ಸಾಕು.
ಮಾಡುತ್ತಿದ್ದು?
ಇಲ್ಲ ಅಂದ್ರೆ ಡಿಫ್ರೆಂಟ್ ಅನ್ಸಲ್ಲ.
ನೋಡ್ರಿ, ಕಿ ಹಳದಿ ಶೂಟಿಗೆ ರೆಡಿ ಆದಂಗೆ ಹೇಳ್ರಿ.
ಡ್ಯಾಡಿ,
ಡ್ಯಾಡಿ
ಏ ಡ್ಯಾಡಿ.
ನಾಲ್ಕು
ನಾನು ಸ್ಟೈಲ್ ಇಲ್ರಿ ಈಕಿದ ಈಗ.
ಉಬ್ಸಷ್ಟು ಹೊಗೆ ಹೋಗಲ್ಲ.
ವಾವ್, ಎಷ್ಟ್ ಸುಮ್ಮನೆ ಇರುತ್ತೆ.
ಪಾಪ ರೀ, ನಮ್ಮ ಕೃಷಿಗೆ ನೆಗಡಿ ಆಗೈತಿ.
ನೋಡ್ತಾ ಮತ್ತೈತೆ.
ಹೌದವ, ಎಷ್ಟು ಸಣ್ಣದೈತಲ್ಲಿ ಇದು, ಹೆಂಗ್ ಹಾಕಿಸ್ಕೊಂತೈತಿ ನೋಡಲ್ಲ.
ಅದ
ಅದಕ್ಕೆ ಕಚ್ಚಿಗಳು ಇಡ್ತಿರ್ತೈತಿ.
I baby, ಏ ಬೇಬಿ, ತೆಗಿ ಬೇಬಿ, ಮುಚ್ಕೊಂಡ್ ತೆಗಿ.
ಟೈಮ್ ಇದಾಗುತ್ತೆ ನೋಡ್ಕೊಂತ.
ತಡಿ ತಡಿ.
ಅದ್ರದ್ದು ಪೇಷನ್ಸ್.
ಆಯ್ತು ಆಯ್ತು, ಬೇಡ.
ಇರಿಟೇಷನ್ ನಮ್ಮರ್ಗೆ ಅದು ಕಟ್ಟಿ ಕೊಟ್ಟು ಇಡ್ತದ. ತೆಗಿಸಾವಿ ಪಟ ಪಟ. ಮತ್ತೆ ಏನೋ ತರಕ್ ಹೋಗಿಲ್ಲ ಯಾರು ಅಲ್ಲಿ ನೋಡು.
ಇತ್ತಗಚ್ಚಿನ ಹಿಂಗ್ ಹಿಡಿಬೇಕವ.
ಮತ್ತೆ ನೀನು ವರಸ
ದೀಪದಿಂದ ದೀಪವ ಕೃಷು, ದೀಪದಿಂದ ದೀಪವ, ದೀಪದಿಂದ ದೀಪವ.
ಬರ್ರಿ ಬರ್ರಿ ಲಗುತ.
ಮತ್ತೆ ಅದೇನ್ ಬಿಟ್ರೂಟ್ ಐತಲ್ಲ, ಇಲ್ಲ?
Daddy daddy I love you. Camera ತೆಗಿ.
ನೀ ಸರಿಲೇ ರೇಷ್ಮೆ.
ಅಕ್ಕ, ಅದು ಮಕ್ಕ ಕಡೆ ವರ್ಷಕ್ಕೆ.
ನೋಡ್ರಿ, ನಗ್ಸಕ್ಕೆ ಏನೋ ಪ್ರಯತ್ನ ಮಾಡಕಂತಾರೆ ಇವರು ಸಾವಿತ್ರಿ.
ಇದು ಸಾವು ತೊಂಡೆಕಾಯಿ ಬೆಂಡೆಕಾಯಿ, ಬೆಂಡೆಕಾಯಿ ತೊಂಡೆಕಾಯಿ ಯಾವ್ದು?
ನೋಡ್ರಿ ಎಷ್ಟು ಈಗ ಬರೀ ಇಷ್ಟ ದಿನ ಹೊರಗ್ ಮಾಡ್ತಿದ್ವಿ, ಈಗ ಒಳಗ್ ಶೂಟ್ ಮಾಡಕಂತಾರ್ರಿ.
ಬೆಂಡೆಕಾಯಿ. ಗುಡೆ ಗುಡೆ.
ಅಕ್ಕ, ಹಿಂಗ್ ಬರಕಂತೈತ್ ನೋಡಕ್ಕ.
ಕೊಯ್ ನಾಯಿ ಮರಿ ಎಲ್ಲಿದೆ?
ಬಾವು.
ಬೋಬೋ ಬೋಬೋ ಹಚ್ಚ ಅದ್ರಾಗ ಬರ್ತಾ ಋತ್ವಿಕ ತೋಟದಲ್ಲಿದೆ. ಹೆಂಗ್ ಮಾಡ್ಬೇಕು ಕೃಷಿ ಅದು?
ನಗವ ನಗ.
ಆಹಾಹಾಹಾ, ನಗ ಕೃಷಿ, ಆಹಾಹಾ.
ಕೃಷಿ ಯಮುನಾಶ್ರೀ ಹೆಂಗ್ ನಾಗ್ತಾಳಮ್ಮ? ಕೃಷಿ ಯಮುನಾಶ್ರೀ ಹೆಂಗ್ ನಾಗ್ತಾಳ?
ಜಾನ್ ಹೆಂಗ್ ಮಾಡ್ತಾಳಮ್ಮ ಜಾನ್?
ಬೇಷ್ ಬರಕತ್ತ.
ಮಮ್ಮಿ.
ಶಿಟಿಗಿದ್ದ ಕೃಷಿ.
ಆಕಿ ನಕ್ರ ಬೇಷ್ ಮಾಡ್ತಾ ಇಲ್ಲೋಡ.
ನೋಡ್ಕೊಳ್ಳಕ ಕಡೆಗೆ ಎಷ್ಟು ಕಾಟ ಕೊಡ್ತಾವ್ರೋ ಅಂತೈತೆ ಅದು ಮನಸ್ನ್ಯಾಗ.
ಈಗ ನಿದ್ದೆ ಬಂದ್ಬಿಡ್ತಾ, ಟೈಮ್ ಆಗ್ಬಿಡುತ್ತ ಹುಡುಗಿದ. ಸ್ವಲ್ಪ ಜಲ್ದಿ ಮಾಡ್ಬೇಕಂತ ಇದೆಲ್ಲ ರೆಡಿ ಮಾಡ್ತೀವಿ, ಆದ್ರ ಅದಲ್ಲಿ
ಏ ತೆಗೀರಿ.
ಡೂಡಿ ಡೂಡಿ ಡಮ್ ಡಮ್.
ಏ ಕ್ಯಾಟ್ ಇಟ್ಕೊಬರ್ರಿ, ಕ್ಯಾಟ್ ಕ್ಯಾಟ್.
ಇವು ಆ ಕಡೆ ಹಚ್ಚಲ ನಗು ಮತ್ತೆ.
ಇಲ್ಲಿ ನೋಡಿ ಇಲ್ಲಿ.
ಹಾ, ಅಲ್ಲ ಜ್ಯೋತಿ.
ನಗ ನಗ ಹಸ್ತಾಳ.
ಹಚ್ಚತ್ ನಾ.
ಅಲ್ಲಿ ನೋಡ್ರಿ ಎಷ್ಟು
ಏನ್ ಡಿಲೀಟ್ ಮಾಡ್ಲ?
ಹಚ್ಬೇಕಂತ ಅಂದ್ರ ನಗ್ತಾಳಂತ, ಮತ್ ಇನ್ನೊಂದ್ಸಲ ನಗ ಅಂದ್ರ ಅಳ್ತಾಳಂತ.
ಪೇಷನ್ಸ್ ಒಂದೇ ಸಲಕ.
ಎಷ್ಟು ಬೇಷ್ ಬರೋದು ಒಂದೊಂದು ಬೇಷ್ ನಿಂತ್ಕೊಂಡು. ಈ ಲೈಟ್ ಎಲ್ಲ ಹಚ್ಚಿಲ್ಲ ಅಜ್ಜತ್ತಿ.
ಹಚ್ಚಿ ನೋಡ್ರಿ.
ಏ ಇವು.
ಯಪ್ಪ, ಕರೆಂಟ್ ಐತಿ ಕೃಷಿ, ಕರೆಂಟ್ ಐತಿ ಅಲ್ಲಿ ಬಾ.
ವಾವ್, ಕ್ಯಾಟ್ ತರ್ಬೇಕಿಲ್ಲ, ಅದು ಸುಮ್ನೆ ನಿಲ್ತೈತ್ ಸ್ವಲ್ಪ ಏನ.
ನೋಡ್ರಿ, ಲೈಟ್ ಹಾಕಿದಾರೆ ಇವಾಗ.
ಓ, ನಾನೇ.
ನಾನು ಬೋಬೋ ಮಾಡ್ಲಾ? ತಡಿ.
ಎಷ್ಟು ಮುದ್ದು ಕಾಣಕತೈತಿ ನೋಡ್ರಿ ಇದು ಗೊಂಬೆ.
ಅಂಬಾ.
ರೇಷ್ಮಾ ಏನೋ ಫ್ರಾಕ್ ಮಾಡ್ತಾಳಂತ್ರಿ ಈಗ.
ಬರ್ಲಾ ಕ್ರಿಶ್? ಕ್ರಿಶ್ ಇಲ್ಲ. ಕೃಷಿ ಹಿಂಗ್ ಮಾಡ್ಬೋದು.
ನಿನ್ನ ನೋಡವಲ್ತದ ನಿನ್ನ.
ನಾ ಮಾಡ್ಲಾ?
ಸ್ಟೋರೇಜ್ ಫುಲ್.
ಲೈಟ್ ಹಾಕು. ಕೃಷಿ ಇಲ್ಲದ.
ಜಾನ್ ಹೆಂಗ್ ಮಾಡ್ತಾರ ಬರುತ್ತಾ ಅಲ್ಲಿ?
ನೋಡ್ರಿ ಎಷ್ಟು ಸರ್ಕಸ್ ಮಾಡಕಂತಾರ ಇವರು.
ಕೃಷಿ ಇಲ್ಲ.
ಒಂದೆರಡು ಫೋಟೋಕ್ಕ ನಗವಲ್ತ್ರಿ ಒಟ್ಟ ಮಕ್ಕ ಹಿಂಗ ಮಾಡ್ಕೊಂಡ್ಬಿಟ್ಟೈತಿ, ನಿದ್ದೆ ಬಂದೈತಿ ಅದಕ್ಕ.
ಹಿಂಗ್.
ಸ್ವಲ್ಪ ಇನ್ನೊಂದ್ ಸ್ವಲ್ಪ ಐತಿ.
ಕೃಷಿ, ಅಮೂಲ್ ಹೆಂಗ ನಗ್ತಾಳಪ್ಪಜ್ಜಿ?
ಅಲ್ಲ, ನಗ.
ಅಷ್ಟೇ ನೋಡ್ರಿ ನಗದಂದ್ರ ಆಕಿದೆ ತೋರ್ಸೋದು.
ಹೊರಗೆಲ್ಲ ತೆಗಿಯೋಣ.
ಕೃಷಿ.
ನೋಡ್ರಿ ಮತ್ತೆ ಇಲ್ಲಿ ಕರ್ಕೊಂಬಂದಾರ್ರಿ, ಅಲ್ಲಿ ಸಾಲಿಲ್ಲ ಅಂತ
ವಾವ್, ಕ್ಯಾಟ್.
ಕೃಷಿ ಇಲ್ಲ, ಕ್ಯಾಟ್ ಬಂತ ನೋಡಿ.
ಇದನ್ನ. ನಾವು 4 ಜನ ಬಂದೀವ್ರಿ, ಸಾವು, ಜ್ಯೋತಿ, ರೇಷ್ಮಾ. ನೋಡ್ರಿ ಈಕಿ
ಗಂಜಿ ಅಕ್ಕಿ ಹೇಳಕ್ಕ.
ಕೃಷಿ,
ಒಳ್ಳೆ ಬರ್ತಾಳ್ರಿ ಈಗ.
ನೀವ್ ಓಡ್ ಕೃಷಿ, ನೀವ್ ಓಡಪ್ಪಾಜಿ.
ಬಾ, ನೀ ಬಾ. ಬಾ, ಹಿಡ್ಕವ, ನೀನ್ ಹಿಡ್ಕವ, ಓಡು ಬಿಡು.
ಬಾ ಓಡ್ ಬಾ ಕೃಷಿ, ನೀ ಬರ್ರಿ. ಏ ಎಲ್ಲರೂ ಹೋಗಂಬರ್ರಿ, ಬಾಲಾಜಿ ಬಂದನ್ ಬರ್ರಿ ಬರ್ರಿ. ಈಕಿಲ್ಲದಡ್ರಿ, ಈಕಿಲ್ಲದಡ್ರಿ, ಈಕಿಲ್ಲದಡ್ರಿ,
ಕೃಷಿ ಮಾ, ಡಾನ್ಸ್ ಮಾಡು.
ನಾನು ಇಲ್ಲಿದ್ದೀನಿ.
ಡಾನ್ಸ್ ಮಾಡ್ತೈತಲ್ಲ ನೀ ಮಾಡು.
ಅದು ಏನು ಮೂಮೆಂಟ ಮಾಡವಲ್ತ, ನಿಂತು ಬಿಟ್ಟೈತೆ. ಅದಕ್ಕೆ ನಿದ್ದೆ ಬಂದೈತಿ ಫ್ರೆಂಡ್ಸ್, ಮಿಕ್ಕಿ ಹೋಗೈತೆ ಅದಕ್ಕೆ ಈಗ.
ಫುಲ್ ನಿದ್ದೆ ಬಂದ.
ನೋಡವ ನಮಗ ಮ್ಯಾವ್ ಮ್ಯಾವ್ ಅಂತ ಹೇಳೋಕ. ನೋಡ್ರಿ ಫ್ಲವರ್ಸ್ ಎಷ್ಟು ಬ್ಯೂಟಿಫುಲ್ ಆಗೈತಿ ಇದು. ಇದಕ್ಕೆ ಯಾವ್ದೋ ಹೂವು ಅಂತಾರೆ ಗೊತ್ತಿಲ್ಲ ಫ್ರೆಂಡ್ಸ್, ಮತ್ತೆ ಬೈಬೇಡಿ ಅದಕ್ಕೂ. ಇದಕ್ಕೆ ಯಾವ ಹೂವು ಅಂತಾರ ಜ್ಯೋತಿ? ಇದಕ್ಕೆ ಯಾವ್ದು ಅಂತಾರ? ಕನಗಲಿ ಅಲ್ಲ, ಏನೋ ಅಂತಾರೆ ಇದಕ್ಕೆ. ಇಲ್ಲಿ ನಮ್ಮ ಮನೆ ಪಕ್ಕ ಫ್ರೆಂಡ್ಸ್ ಇದು ಮನೆ. ನೋಡ್ರಿ ಎಷ್ಟು ರಿಸ್ಕ್ ತಗೊಂಡು ಹೋಗ್ತಿದ್ದಾರೆ, 4-3 ಜನ.
ಸೈಡ್ ಹೋಗ್ ಸ್ವಾಮಿ. ಸಾವು ಸೈಡ್ ಹೋಗಿ ಅನ್ನಕತ್ತೀನಿ. ಬಂದೈತ್ ಪಾಪ.
ಮಾಮನ್ ಕರಿಯಮ್ಮ. ಬಿಡ್ತು.
ನೋಡ್ರಿ ಎಷ್ಟು ರಿಸ್ಕ್ ತಗೊಂತಿದವ್ರೆ.
ಬೀಳಾಕ.
ಹಾಕಿ ನೋಡ್ರಿ ಅಲ್ಲಿಗೆ ಹೋಗಿ ರಿಸ್ಕ್ ತಗೊಂಡು. ಫ್ರೆಂಡ್ಸ್ ನೋಡ್ರಿ ಮತ್ತೆ ಈ ಗೇಟ್ ಮುಂದೆ ಬಂದಿದ್ದಾಳ.
ಅಲ್ಲಪ್ಪಿ, ಅದಕ್ಕಷ್ಟೇ
ತಪ್ಪು.
ನಗು ಮಮ್ಮಿ.
ಫ್ರೆಂಡ್ಸ್, ಅಲ್ಲಿ ಮರಿ ಹಾಕೈತೆ ನಾಯಿ, ಅದಕ್ಕೆ ನೋಡಿ ಸ್ವಲ್ಪ. ಕೃಷಿ ಪಾಪು ಹಿಡ್ಕೊಂಬರಮ್ಮ, ಕೃಷಿ ಹಿಡ್ಕೊಂಬರಮ್ಮ. ಅಯ್ಯೋ, ಮತ್ತೆ ಇಲ್ಲಿ ಕುಂದ್ರಸ್ಯಾರ ನೋಡ್ರಿ ಇದನ್ನ. ಓಕೆ ಗೈಸ್, ನೋಡಿದ್ರಲ್ಲ ಇದ್ರದ್ದು ಕಿಚಿಡಿ ಆಟನ, ಅದಕ್ಕೆ ಮಿಕ್ಕೈತ್ರಿ ಫ್ರೆಂಡ್ಸ್ ಪಾಪ. ಆದ್ರೂ
ಬಾರಮ್ಮ. ಅಲ್ಲ, ಜುಟ್ಟು ಹೆಂಗ್ ಹಾಕ್ಯಂಡೆ ಅಮ್ಮ?
ಎಲ್ಲಿ ತೋರ್ಸಿ.
ಬಟ್ ಬರ್ಲಿಲ್ಲ ನೀಟಾಗಿ.
ಕಲ್ತೈತೆ ಊರುದ್ರಿ ಎಲ್ಲ ಮಾತಾಡುತ್ತ.
ಏ ಮಮ್ಮಿ ಬಿಡು, ಬೈ, ಎದಕ್ ಬೈತಕಿಗೆ?
ಇಲ್ಲ.
ಬಾಯ್ ಕ್ರಿಶು, ಬಾಯ್.
ಯಾವ್ಯಾವ ಮಾಡ್ಯಾರ ಒಟ್ಟ ಬೇಸರ.
ಓಕೆ ಗೈಸ್, ನೋಡಿದ್ರಲ್ಲ, ಹೀಗೆ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್.